ಅದ ಅಲ್ಲಿಗೆ ಹೋಗತ್ತಣ್ಣ ಜೇಟ್ ಬಂದೋಬಸ್ತ್ ಜೆಂಟ್ ನಾನು ಅದೇ ನೋಡಿದೆ ಯಾಕಪ್ಪ ಅಲ್ಲಿ ಹೋಗಿ ನಿಂತಿದ್ದಾನಂತೀನಿ ಅಲ್ಲಮ್ಮ ಸೌಂಡ್ ಏನ್ ಬರಕತ್ತ ಗೊತ್ತಲ್ಲಿ

ಅಣ್ಣ ಈ ಕಡೆಯಿಂದ ಒಕ್ಕ ಅಣ್ಣ ಹೋಗೋದೇನು ಅವಶ್ಯಕತೆ ಏನ್ ಬೇಡ ಅಣ್ಣ ಅದು ಬಾ ನಾಟ್ರೆ ಪರವಾಗಿ ಹೇಳ್ತೇವೆ ಕುಡ್ದಿಲ್ಲ ಅಣ್ಣ

ಏ ನಾವ್ ಅಪರಿಚಿತರ ಪಾಪ ನಾವು ಉಂಟು ಹಂಗೆ ಮೆಲ್ಲಕ್ ಬಣ್ಣ ಭಯ ಬಿಳ್ಬೇಡ ಭಯ ಬಳಿ ಭಯ ಬಯ ಬಿಳಬೇಡಣ ಭಯನೇಕ್ ಹೋಗ್ಬೇಡ ಅರಾಮ

అణ హ అగ్గ ఇంతా ಇಲ್ಲಣ್ಣ ಇಲ್ಲಿ ಬಿದ್ದು ಎಪ್ಪಾ ನೀರ ನೀರಾಗಿ ಅದೇ ಹೋಗಿ ಇಟ್ಕೊಂಡ ಏರಿ ಅನಂತ ಜಸ್ಟ್ ಬಂದರು ಅಣ್ಣ ಅವ್ರ ಬಂದ ಮೇಲೆ ಮಸೂಳ ಹಂಗೆ ಅಣ್ಣ ಮತ್ತೆ ಮತ್ತ ಕಾರ್ ಗಂಟೆ ಬಿಳಂಗ ಆಕೆ ಮಾಡಿದ್ರೆ ಹೇಳದ್ರ ಹಿಂಗ ಅಣ್ಣ ಆರಾಮ ಆರಾಮ್ ಅಣ್ಣ ಎಲ್ಲ ವಿಡಿಯೋ ಅದ ತಲೆಗಿಡ್ಸಿರ್ಬಾಡ ಎಲ್ಲಾನು ಸಾಕ್ಷಿ ಸಮಯದಲ್ಲಿರ್ಬೇಕು ಅಣ್ಣ ಈಗಿನ ಜನ್ರೇಷನ್

ಅಲಣ್ಣ ಹೆಂಗ ಬಿದ್ದಣ್ಣ ಆಕಡೆ ನಂಬಿಕೆ ಇದ್ರೋ ಬ್ರೋದ್ ಹೆಂಗ ಬಿದ್ದೆ ಧೂಕಿದ್ರ ನೀನ್ ಹೇಗಿದ್ದೆ ಆಕೆ ನಿಂದ್ರು ನಾನು ಒಂದು ಸೆಲ್ಪ್ ಈಗ ಬಂತು ನೀವ್ ಹೇಳ್ದಲ್ಲ ಎಲ್ಲರಿಗೇ ಬಿಟ್ಟ ಬಿದ್ದಾನಂತ ನೋಡ್ರಿ ಆಣ ಏನು ದಂಪಕ್ ಹೊಲ್ಲ ಮಾಡ ಅಷ್ಟೇ ಏನಾಗಿಲ್ಲ ಗಮ್ನಾರ ಪುಣ್ಯಕ್ತಿ ಮಾಡಿದ್ರೆ